ಸ್ವಾಗತ ನಾನು ಇಂದು ನಗರದ ಪ್ರತಿಷ್ಠಿತ ಆಕ್ಸ್ಫರ್ಡ್ ಪ್ರೌಢಶಾಲೆಯಲ್ಲಿ ಬಾಹ್ಯಾಕಾಶ ದಿನಾಚರಣೆಯ ಅಂಗವಾಗಿ ಮಕ್ಕಳಿಗೆ ಚಿತ್ರಕಲೆ ಮತ್ತು ಪ್ರಬಂಧ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು ವಿಜೇತ ವಿದ್ಯಾರ್ಥಿಗಳಿಗೆ ಸಿಆರ್ಪಿ ಶ್ರೀಮತಿ ನಿರ್ಮಲಾ ಹಜೇರಿ ಮೇಡಮ್ ಬಹುಮಾನ ವಿತರಿಸಿದರು ಅಧ್ಯಕ್ಷತೆಯನ್ನ ಶ್ರೀ ಗುರುಪ್ರಸಾದ್ ಸರ್ ವಹಿಸಿದ್ದರು ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು Okay, our defense system is very strong. we can go and attack, we can destroy the uh, like you know, some defense centers, some other countries, especially Bangladesh who attack, attacked, Pakistan way attacked. others' weapons cannot destroy our case centers. Why? That is because of our strong defense system, which is held by the satellites.